ಹಾಯ್, ಎಲ್ಲರಿಗೂ ನಮಸ್ಕಾರ. pro kabaddi season 11 ಇದೀಗ ಅದ್ಭುತವಾಗಿ ನಡೀತಾ ಇದೆ. ಆದರೆ ಇದ್ದಕ್ಕಿದ್ದಂತೆ ಕನ್ನಡಿಗ bc ramesh ಅವರ ಕಡೆಯಿಂದ ಒಂದು ಶಾಕಿಂಗ್ ನ್ಯೂಸ್ ಹೊರಗಡೆ ಬಂದಿದೆ ಅಂತಲೇ ಹೇಳ್ಬೋದು. ಪುಣೇರಿ ಪಲ್ಟನ್ಸ್ ತಂಡದ ಹೆಡ್ ಕೋಚ್ ವೃತ್ತಿಯಿಂದ ಕನ್ನಡಿಗ bc ramesh ಅವರು ರಿಸೈನ್ ಮಾಡಿ ಹೊರಗಡೆ ಬರ್ತಾ ಇದ್ದಾರೆ. ಇದು ಅಫಿಷಿಯಲ್ ನ್ಯೂಸ್ ಅಂತಲೇ ಹೇಳ್ಬೋದು. ಖುದ್ದಾಗಿ ಅವರೇ ಹೇಳಿದ್ದಾರೆ, ನಾನು ಪುಣೇರಿ ಪಲ್ಟನ್ಸ್ ತಂಡದ ಅಡ್ವೈಸರ್ ಆಗಿ ಕೆಲಸ ಮಾಡ್ತೀನಿ, ಹೆಡ್ ಕೋಚ್ ವೃತ್ತಿಯಿಂದ ನಾನು ಹೆಡ್ ಕೋಚ್ ವೃತ್ತಿಯಿಂದ ಹೊರಗಡೆ ಬರ್ತೀನಿ ಅಂತ ಅವರೇ ಖುದ್ದಾಗಿ ಹೇಳಿರೋದ್ರಿಂದ ಇದು ಅಫಿಷಿಯಲ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗಾಗಲೇ ಪುಣೇರಿ ಪಲ್ಟನ್ಸ್ ಅವರು ತಂಡಕ್ಕೆ ಹೊಸ ಹೆಡ್ ಕೋಚನ್ನು ಕೂಡ ನೇಮಕ ಮಾಡಿಕೊಂಡಿದ್ದಾರೆ. pro kabaddi season 6ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಚಾಂಪಿಯನ್ಸ್ ಆದಂಥ ಸಂದರ್ಭದಲ್ಲಿ ಕನ್ನಡಿಗ bc ramesh ಅವರು ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಅಸಿಸ್ಟೆಂಟ್ ಕೋಚ್ ಆಗಿದ್ದರು. ಇದೀಗ ಸತತವಾಗಿ 3 ವರ್ಷಗಳ ಕಾಲ ಪುಣೇರಿ ಪಲ್ಟನ್ಸ್ ತಂಡದ ಹೆಡ್ ಕೋಚ್ ಆಗಿ ಇವರು ಕೆಲಸವನ್ನು ಮಾಡಿದರು. ಒಂದು ವರ್ಷ ತಂಡವನ್ನು ರನ್ನರ್ ಅಪ್ ಆಗಿ ಮಾಡಿದರು, ಒಂದು ವರ್ಷ ಚಾಂಪಿಯನ್ ಆಗಿ ಮಾಡಿದರು. ಈ ವರ್ಷ ಪ್ರಯತ್ನ ಮಾಡಿದರೆ ಪ್ಲೇ ಆಫ್ ಹಂತವನ್ನು ತಲುಪುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಆದರೆ ಇದ್ದಕ್ಕಿದ್ದಂತೆ bc ramesh ಅವರು ಹೆಡ್ ಕೋಚ್ ವೃತ್ತಿಯಿಂದ ಹೊರಗಡೆ ಬಂದಿರೋದು ಎಲ್ಲರಿಗೂ ಕೂಡ ಶಾಕಿಂಗ್ ನ್ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. bc ramesh ಅವರು ಹೆಡ್ ಕೋಚ್ ವೃತ್ತಿಯಿಂದ ಹೊರಗಡೆ ಬಂದಿರುವ ಕಾರಣದಿಂದಾಗಿ ಪುಣೇರಿ ಪಲ್ಟನ್ಸ್ ಅವರು ಅಶೋಕ್ ಶಿಂದೆ ಎನ್ನುವಂತಹ ಹೊಸ ಹೆಡ್ ಕೋಚನ್ನು ತಂಡಕ್ಕೆ ನೇಮಕ ಮಾಡಿಕೊಂಡಿದ್ದಾರೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.